ನಮಸ್ಕಾರ ವೀಕ್ಷಕರೇ. ಸರ್, ಈಗ ನೀವು ದೇವಸ್ಥಾನಗಳಲ್ಲಿ ಇದಕ್ಕೆ ಮೊದಲು ಸಾಕಷ್ಟು ದೇವಸ್ಥಾನಗಳು ವಿಸಿಟ್ ಮಾಡಿ ಅಲ್ಲಿರೋ ಸಮಸ್ಯೆಗಳನ್ನ ಪರಿಹಾರ ಕೊಟ್ಟು ಸೊ ರೆಡಿ ಮಾಡಿಕೊಟ್ಟು ಬಂದಿದ್ದೀರಾ. ಮಿಸ್ಟೇಕ್ಗಳಾಗಿರೋ ದೇವಸ್ಥಾನಗಳು, ತೊಂದರೆಗಳಲ್ಲಿರೋ ದೇವಸ್ಥಾನಗಳು, ಬಂಧನ ಆಗಿರೋಂಥವು, ಏನೋ ತೊಂದರೆ ಡ್ಯಾಮೇಜ್ ಆಗಿರೋ ದೇವಸ್ಥಾನಗಳು ಮತ್ತೆ ರೆಡಿ ಮಾಡಿಕೊಟ್ಟು ಆಕ್ಟಿವ್ ಮಾಡಿಕೊಟ್ಟು ಬಂದಿದ್ದೀರಾ. ನನ್ನ ಒಂದು ಪ್ರಶ್ನೆ ಅಂದರೆ, ದೇವಸ್ಥಾನಗಳಲ್ಲಿ ನೀವು ಹೋಗಿ ನೋಡಿರೋದು, ಸಾಕಷ್ಟು ದೇವಸ್ಥಾನಗಳು ನೋಡಿರೋ ಅನುಭವ ನಿಮ್ಮಲ್ಲಿದೆ. ಸಾಮಾನ್ಯವಾಗಿ ನಮ್ಮ ಪುರೋಹಿತರಾಗ್ಬೋದು, ಇಲ್ಲ ಆ ದೇವಸ್ಥಾನನ ಯಾರು ನೋಡ್ಕೊತಾ ಇರ್ತಾರೆ, ಪೂಜಾರಿಗಳಂತ ಕರಿಬೋದು. ಸೊ ಅವ್ರ ಕಡೆಯಿಂದ ಏನಾದರೂ ಮಿಸ್ಟೇಕ್ ಆಗಿ ಆ ಥರ ಡ್ಯಾಮೇಜ್ ಆಗುತ್ತಾ, ಇಲ್ಲ ಬೇರೆ ಮೂರನೇ ವ್ಯಕ್ತಿಯಿಂದ ಅಲ್ಲೇನಾದರೂ ತೊಂದರೆ ಆಗಿರೋದಾ? ಏನು ಡ್ಯಾಮೇಜು ನಿಮ್ಮ ಅಬ್ಸರ್ವೇಷನಲ್ಲಿ ಎಲ್ಲ ದೇವಸ್ಥಾನಗಳು ನೋಡಿದಾಗ ಕಾಮನ್ ಡ್ಯಾಮೇಜ್ ಡ್ಯಾಮೇಜಸ್ ಏನಕ್ಕಾಗ್ತವೆ? ಯಾಕಂದರೆ ಮಾಡಬೇಕಾದ್ರೆ ನಿಷ್ಠೆಯಿಂದ ನಿಯಮದಿಂದ ಪ್ರತಿಷ್ಠಾಪನೆಗಳು ಮಾಡಿ ಜೀವ ಕಳೆ ಕೊಟ್ಟು ದೇವಸ್ಥಾನನ ಕಟ್ಟಿರ್ತಾರೆ ಹಳಬರು. ಮಿಡ್ಲಲ್ಲಿ ಈ ಥರ ಒಂದು ಡ್ಯಾಮೇಜ್ ಏನಕ್ಕೆ ಆಗುತ್ತೆ? ಸಾಮಾನ್ಯವಾಗಿ ಯಾರೋ ಮಾಡ್ತಾರಂದ್ರೆ ಅದೊಂದು ಬೇರೆ ಆಯಿತು, ಅದು ಬಿಟ್ಟು ಕೂಡ ಡ್ಯಾಮೇಜ್ ಆಗಿರೋ ವಿಚಾರಗಳಿದ್ದಾವೆ. ಸೊ ಇದು ಏನಕ್ಕೆ ಆಗ್ತಾ ಇದೆ, ಅದ್ರ ಬಗ್ಗೆ ನಿಮ್ಮ ಅನುಭವ ತಿಳಿಸಿ.
ನಮಸ್ಕಾರ ವೀಕ್ಷಕರೇ, ನಮ್ಮ ಅರವಿಂದ್ ಸರ್ ಅವ್ರು ಕೇಳ್ದಂಗೆ ಈಗ ಬೇರೆಯವರಿಂದ ದೇವಾಲಯಗಳಿಗಾಗೋ ತೊಂದರೆಗಳು ಬೇರೆ, ಬೇರೆಯವ್ರ ಕಡೆಯಿಂದ ತೊಂದರೆ ಆಗೋದು ಬೇರೆ.
ಹ್ಞೂ
ಈಗ ಅದೇನೋ ಬೇರೆಯವ್ರ ಕಡೆಯಿಂದ ತೊಂದರೆ ಆಗಿಲ್ಲ ಕೂಡ ಅಂದರೂ ದೇವಸ್ಥಾನಕ್ಕೆ ಕಳೆ ಇರಲ್ಲ, ದೇವಸ್ಥಾನಗಳು ಅಭಿವೃದ್ಧಿ ಆಗಲ್ಲ.
ಹ್ಞೂ ಹ್ಞೂ
ಏನು ತೊಂದರೆ ಆಗಿರ್ಬೋದು ಅಂತ ನಮ್ಮ ಅರವಿಂದ್ ಸರ್ ಅವ್ರು ಕೇಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನಂದರೆ ಸ್ನೇಹಿತರೆ, ಮೊದಲಿಗೆ ನಾವು ನಡ್ಕೊಳ್ಳೋ ರೀತಿ, ಈಗ ತಾಯಿಗೆ ಇಲ್ಲ ಯಾವುದೇ ದೇವತೆ ಆಗಲಿ ಅವ್ರಿಗೆ ಪೂಜೆ ನೀಡ್ತೀವಲ್ಲ, ಆ ಪೂಜೆಯಲ್ಲಿ ತೊಂದರೆಗಳಾಗಿರುತ್ತೆ.
ಹ್ಞೂ ಹ್ಞೂ
ಯಾವ ರೀತಿಯಾಗಿರ್ಬೋದು ಅಂದರೆ ಸ್ನೇಹಿತರೆ, ಯಾವುದೇ ಅರ್ಚಕರಾಗ್ಬೋದು, ಪುರೋಹಿತರಾಗ್ಬೋದು, ಯಾರೇ ನನ್ನ ಮಿತ್ರರಾಗ್ಬೋದು, ತಪ್ಪಾಗಿ ತಿಳಿಬೇಡಿ, ಎಲ್ಲ ನಾನೇ ತಿಳಿದ ಜ್ಞಾನಿ ಅಲ್ಲ. ಏನೋ ನನಗೆ ತಿಳಿದಿರೋದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ, ಹತ್ತು ಜನಕ್ಕೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಯಾರಿಗೆ ಇದರಿಂದ ನೋವಾದರೂ ಬೇಸರ ಆದರೂ ಕ್ಷಮೆ ಇರಲಿ. ಮೊದಲಿಗೆ ಕೆಲವೊಂದು ಪೂಜಾರಿಗಳೇನು ಮಾಡ್ತಾರೆ ಅಂದರೆ, ಮನೆಯಿಂದ ಹೊರಟು ಬರ್ತಾರೆ, ದೇವಸ್ಥಾನ ಬೇರೆ ಕಡೆ ಇರುತ್ತೆ, ಮನೆ ಬೇರೆ ಕಡೆ ಇರುತ್ತೆ, ಅಲ್ಲಿಂದ ಚಪ್ಪಲ್ ಹಾಕೊಂಬಂದಿರ್ತಾರೆ,
ಹ್ಞೂ ಸ್ಲಿಪ್ಪರ್ ಮಾಮೂಲಿ ಎಲ್ಲ ಕಡೆ ಸ್ಲಿಪ್ಪರ್ ಹಾಕೊಂಡೇ ಓಡಾಡ್ತಾರೆ.
ಹಾಕೊಂಡೇ ಓಡಾಡ್ತಾರೆ. ದೇವಸ್ಥಾನದ ಬಾಗಿಲಿಗೆ ತಂದು ಬಿಟ್ಬಿಟ್ಟು ಸೀದಾ ಒಳಗಡೆ ಹೋಗ್ಬಿಡ್ತಾರೆ,
ಹ್ಞೂ ಹ್ಞೂ ಗರ್ಭಗುಡಿನೇ ಪ್ರವೇಶ ಆಗಿಬಿಡ್ತದೆ.
ಡೈರೆಕ್ಟ್ ಗರ್ಭಗುಡಿ ಪ್ರವೇಶ ಆಗ್ಬಿಡ್ತಾರೆ.
ಹ್ಞೂ
ಅದು ಮೈಲಿಗೆ ಆದಂಗೆ ತಾನೆ.
ಸೊ ಕಾಲು ತೊಳಿಬೇಕಿತ್ತು ಅವರು.
ಕಾಲು ತೊಳೆ ಆಚೆ ಕಾಲು ತೊಳೆದು ಶುದ್ಧಿಯಾಗಿ ಒಳಗಡೆ ಹೋಗಬೇಕು.
ಓಕೆ.
ಆ ನಂತರ ಅದಾಯಿತು. ಅದಾದ ನಂತರ ಒಂದು ಅರ್ಧ ಗಂಟೆ ಇದ್ದು ಪೂಜೆ ಎಲ್ಲ ಮುಗಿಸ್ಕೊತಾರೆ. ಏನೋ ಶೆಕೆ ಆಯಿತು, ಇಲ್ಲ ಏನೋ ನಿತ್ಯ ಕರ್ಮ ಮುಗಿಸ್ಬೇಕು, ನಿತ್ಯ ಕರ್ಮ ಮುಗಿಸ್ಬೇಕು ಅಂತ ಆಚೆ ಬರ್ತಾರೆ.
ಹ್ಞೂ
ಎಲ್ಲೋ ಆಚೆಗಡೆ ಹೊರಗಡೆ ಹೋಗ್ತಾರೆ, ಸೀದಾ ಮುಗಿಸ್ಕೊಂಡು ಸೀದಾ ಯಾವುದೇ ಶುದ್ಧಿ ಆಗ್ದಂಗೆ.
ಹ್ಞೂ ಸೊ ಅವಾಗಲೂ ಕೈಕಾಲು ಶುದ್ಧಿ ಆಗಿಯೇ ಒಳಗಡೆ ಬರಬೇಕಿತ್ತು.
ಆಗಲೂ ಕೂಡ ಕೈಕಾಲು ಶುದ್ಧಿ ಮಾಡಿಕೊಂಡೇ ಒಳಗಡೆ ಬರಬೇಕು. ಆವಾಗಲೂ ಕೂಡ ಏನೂ ಮಾಡಲ್ಲ. ಆಚೆ ಹೋಗಿದ್ವಿ ಅರ್ಜೆಂಟು, ಜನ ಕಾಯ್ತಾ ಇದ್ದಾರೆ, ಬೈತಾ ಇದ್ದಾರೆ, ಜನ ಕಾಯೋಕ್ಕಾಗ್ತಾ ಇಲ್ಲ ಅಂತ ಸೀದಾ ಒಳಗಡೆ ಬಂದ್ಬಿಡ್ತಾರೆ.
ಹ್ಞೂ ಹ್ಞೂ
ಅದು ಕೂಡ ಮೈಲಿಗೆನೆ.
ಸೊ ಇದು ಒಂದು ಸರಿ ಗರ್ಭಗುಡಿ ಈ ಥರ ಮೈಲಿಗೆ ಎಂಟ್ರಿ ಆಯಿತು ಅಂದಾಗ ಡ್ಯಾಮೇಜೆ.
ಹ್ಞೂ ಡ್ಯಾಮೇಜೆ. ಅದಕ್ಕೋಸ್ಕರವಾಗಿ ನಡೆಯುತ್ತೆ. ಅದಾದ ನಂತರ ದೇವತೆಗಳಿಗೆ ಹೆಡೆ ಇಡ್ತೀವಿ ನಾವು, ಪ್ರಸಾದ ಇಡ್ತೀವಿ.
ಹ್ಞೂ ಹ್ಞೂ
ಆ ಎಡೆ ಪ್ರಸಾದ ಮಾಡಲಿಕ್ಕೆ ಅಂತ ಕೆಲವೊಂದು ವಿಧಿವಿಧಾನಗಳಿದೆ.
ಹ್ಞೂ
ಯಾರಂದ್ರೆ ಅವ್ರು ಮಾಡೋ ಹಾಗಿಲ್ಲ. ಈಗೇನು ಮಾಡ್ತೀವಿ, ನನಗೆ ಬ್ಯುಸಿ, ಟೆನ್ಷನ್ನು, ಪೂಜೆ ಅದು ಇದು, ಮನೇಲಿ ಯಾವುದೋ ಒಂದು ಹೆಂಗ್ ಹೆಣ್ಮಗು ಇರುತ್ತೆ, ಏ ನೀನು ಎಡೆ ಮಾಡಿಕೊಟ್ಬಿಡಮ್ಮ ಅಂತ ಹೇಳ್ಬಿಟ್ಟು ಬಂದ್ಬಿಡ್ತಾರೆ.
ಸೊ ನಾವೇ ಮಾಡಬೇಕಿತ್ತು, ನಿಯಮ ಗೊತ್ತಿದ್ದವರು.
ಹೌದು,
ನಾವು ಬೇರೆ ಯಾರಿಗೂ ಕೊಟ್ಟಾಗ ಅಲ್ಲಿ ನಿಯಮಗಳು ಮಿಸ್ಟೇಕ್ ಆಗುತ್ತೆ.
ಆಗುತ್ತೆ. ಮನೇಲಿ ಯಾವುದೋ ಒಂದು ಹೆಣ್ಮಗು ಇರುತ್ತೆ, ಅವನಿ ಅವರ ಹೆಂಡ್ತಿ ಇರ್ಬೋದು, ಮಗಳಿರ್ಬೋದು, ಯಾರೋ ಒಬ್ಬರು, ಅವ್ರಿಗೆ ಬೇರೆ ಕೆಲಸದ ಒತ್ತಡದಲ್ಲಿ ಇದೊಂದು ಕೆಲಸ
ಅಂದರೆ ಕಂಪ್ಲೀಟ್ ಅದರದ್ದು ಶ್ರದ್ಧೆಯಿಂದ ಮಾಡಿಲ್ಲ ಅಲ್ಲಿ.
ಸಾಧ್ಯನೇ ಇಲ್ಲ, ಮಾಡೋಕ್ಕೆ ಹೆಂಗೆ ಸಾಧ್ಯ ಇರುತ್ತೆ? ಅವ್ರಿಗೆ ಬೇಕಾದಂಥ ಬೇರೆ ಕೆಲಸ ಇರುತ್ತೆ. ಇವ್ರು ಹೆಚ್ಚುವರಿ ಕೆಲಸ ಕೊಟ್ಟಾಗ ಏನು ಮಾಡ್ತಾರೆ, ಏನೋ ಮಾಡಿಕೊಡ್ಬೇಕು, ಒತ್ತಡಕ್ಕೋಸ್ಕರ ಮಾಡಿಕೊಡ್ಲೇಬೇಕು, ಏನೋ ಒಂದು ಮಾಡ್ತಾರೆ, ಕೈ ಕೊಟ್ಬಿಟ್ಟು ಕಳಿಸ್ತಾರೆ.
ಹ್ಞೂ ಹೌದು ಹೌದು.
ಆದರೆ ನನಗೆ ನನ್ನ ಗುರು ಹೇಳ್ಕೊಟ್ಟಿದ್ದು, ಯಾವುದೇ ದೇವತೆಗೆ ಎಡೆ ಇಡಬೇಕಾದ್ರೆ ನಮ್ಮ ಉಸಿರು ಅದಕ್ಕೆ ತಾಕಬಾರ್ದು,
ಹ್ಞೂ ಓಕೆ.
ಬಾಯಿಗೆ ಬಟ್ಟೆ ಹಾಕ್ಕೋಬೇಕು
ಹಾಂ. ಹ್ಞೂ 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 ಹ್ಞೂ
ಬಡಿಸ್ಬೇಕಾದ್ರೂ ಕೂಡ.
ಓಕೆ.
ನಾವು ಮಾತಾಡಿದ್ರೆ ಅದನ್ನು ಮುಟ್ದಾಗ ನಾವು ಮಾತಾಡಿದ್ರೆ ನಮ್ಮ ಹೆಂಜಲು ತಾಕತ್ತೆ, ಮೈಲಿಗೆ ಆಯಿತು.
ಅಲ್ಲಿ ಹೋಯಿತು, ಮೈಲಿಗೆ ಆಯಿತು. ಹ್ಞೂ ಸೊ ತುಂಬ ಕೇರ್ಫುಲ್ಲಾಗಿ ಇವೆಲ್ಲ ಮಾಡಬೇಕಾಗ್ತದೆ.
ಹೌದು, ಈಗ ನಮ್ಮ ಮನೇಲಿ ಒಂದು ಸಣ್ಣ ಮಗು ಹುಟ್ಟಿದೆ ಅಂದರೆ ಎಷ್ಟು ಕೇರ್ ಮಾಡ್ತೀವಿ, ಕೈ ತೊಳಿದೆ ಒಳಗಡೆ ಹೋಗಲ್ಲ, ಸ್ಯಾನಿಟೈಸ್ ಮಾಡ್ಕೊಂಡು ಮಗು ಮುಟ್ತೀವಿ.
ತುಂಬ ಜೋಪಾನ ಮಾಡ್ತೀವಿ. ಹ್ಞೂ ಹ್ಞೂ
ಆ ಮಗುಗೆ ಫೀಡ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಮಾಡ್ತೀವಿ.
ಹ್ಞೂ
ಇಲ್ಲಿ ಕೂರಬೇಡ, ಕೂದಲು ಬಿದ್ದಿರುತ್ತೆ, ಮತ್ತೊಂದು ಬಿದ್ದಿರುತ್ತೆ, ಒಳಗಡೆ ಕೂತ್ಕೊತಾರೆ.
ಎಚ್ಚರಿಕೆ ವಹಿಸ್ತೀವಿ.
ನಮ್ಗೆ ಇದು ಅದೇ ರೀತಿ ಕಾಣಬೇಕು.
ಹ್ಞೂ
ಆವಾಗ ನಾವು ಅದರ ಬಗ್ಗೆ ಗಮನನೇ ಕೊಡಲ್ಲ.
ಹ್ಞೂ
ಕೆಲವೊಬ್ರು ಆಚೆ ಹೋಗ್ಬೇಕಾದ್ರೆ ಬಟ್ಟೆ ಹಾಕ್ಕೊಂಡು ಹೋಗಿರ್ತಾರೆ, ಏನೋ ಕೆಲಸ ಮುಗಿಸ್ಕೊತಾರೆ, ಅದೇ ಬಟ್ಟೆನೇ ತಗೊಂಬಂದು ಗರ್ಭಗುಡಿ ದೇವ್ರಿಂದ ಬಿಚ್ಚಿ ತಗ್ಲಾಕ್ಬಿಡ್ತಾರೆ.
ಹೌದು. ಹ್ಞೂ ಸೊ ಆ ಬಟ್ಟೆ ಮೈಲಿಗೆ ಬಟ್ಟೆ ಇತ್ತು, ಅದನ್ನು ಹೊರ್ಗಡೆ ಇಡಬೇಕಿತ್ತು.
ಈಗ ನಾವು ಸಾರ್ವಜನಿಕರ ಮಧ್ಯೆ ಹೋಗಿರ್ತೀವಿ,
ಹೌದು. ಯಾವುದೋ ಒಂದು ಅಂಟು ಏನೋ ಒಂದು.
ತಪ್ಪಾಗಿ ತಿಳಿಬಾರ್ದು. ಯಾವುದೋ ಒಂದು ಸೂತ್ಕ ಇರುತ್ತೆ, ಯಾವುದೋ ಒಂದು ಎಣ್ಣಿಂದು ಏನೋ ಮತ್ತೊಂದು, ನಾವು ಬೇಕು ಬೇಕು ಅಂತ ಮಾಡಿಲ್ಲ, ಏನೋ ಒಂದು ತಾಕಿರುತ್ತೆ,
ಹಾಂ ಹೌದು, ಕಣ್ಣಿಗೆ ನಮ್ಗೆ ಗೊತ್ತಾಗಿರಲ್ಲ.
ನಮಗೆ ಗೊತ್ತಾಗಿರಲ್ಲ. ಸೀದಾ ಬಂದು ಆ ಬಟ್ಟೆನ ಹೊರಗಡೆ ಬಿಚ್ಚಿ ತಗ್ಲಾಕಿದ್ರೆ ತೊಂದರೆ ಇಲ್ಲ.
ಹ್ಞೂ ಹ್ಞೂ
ನಾವೇನು ಮಾಡ್ತೀವಿ, ತೊಗೊಂಡೋಗಿ ಸೀದಾ ಗರ್ಭಗುಡಿ ಹಿಂದಗಡೆ ನಾವೇನೋ ನಮ್ಮ ವಸ್ತು ಇಟ್ಕೊಳ್ಳೋಕೆ ಒಂದು ಜಾಗ ಇಟ್ಕೊಂಡಿರ್ತೀವಿ, ಒಂದಿಷ್ಟು ತಪ್ಪ ಬೇಕಾಗಿರುತ್ತೆ, ಆದರೆ ಅಲ್ಲಿ ಇಟ್ಕೊಂಡ್ಬಿಡ್ತೀವಿ.
ಸ್ವಲ್ಪ ಸ ಬೇಕಾಗುತ್ತೆ,
ಅಲ್ಲಿಗೆ ಅದು ಗರ್ಭಗುಡಿ ಪ್ರವೇಶ ಮಾಡ್ತು.
ಎಂಟ್ರಿ ಆಯಿತು ಮೈಲಿಗೆ. ಹ್ಞೂ. ಸೊ ಇವೆಲ್ಲ ಸಣ್ಣ ಪುಟ್ಟ ಮೇಜರ್ ಅಲ್ಲ, ಇವು ಮೈನರ್ ಮಿಸ್ಟೇಕ್ಗಳು.
ಇವೇ ನಮಗೆ ತೊಂದರೆ ಮಾಡೋದು.
ಸೊ ಇಲ್ಲಿ ನಮ್ಗೆ ಗೊತ್ತಿಲ್ಲದಿರೇ ನಾವೇ ನಾವು ಮೈಲಿಗೆ ಮಾಡ್ತಾ ಇದ್ದೀವಿ.
ದೇವಸ್ಥಾನನ ಮೈಲಿಗೆ ಮಾಡ್ತಾಯಿದ್ದೀವಿ.
ಹ್ಞೂ
ಆಮೇಲೆ ಹೇಳ್ತೀವಿ ದೇವಸ್ಥಾನ ಯಾಕೋ ಉದ್ ಇದಾಗ್ತಾಯಿಲ್ಲ, ಬೆಳವಣಿಗೆ ಆಗ್ತಾಯಿಲ್ಲ, ತೊಂದರೆ ಆಗ್ತಾಯಿದೆ.
ಹ್ಞೂ.
ಇನ್ನೂ ಕೆಲವು ಹೆಣ್ಮಕ್ಳು ಏನು ಮಾಡ್ತಾರೆ, ತಿಳಿದೋ ತಿಳಿದೇನೋ ತಪ್ಪಿದು.
ಸೊ ಇವೆಲ್ಲನೂ ಅಬ್ಸರ್ವ್ ಮಾಡಬೇಕು. ಹ್ಞೂ
ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ಸಣ್ಣ ಮಕ್ಕಳನ್ನ ಒಳಗಡೆ ಬಿಟ್ಕೊಳ್ಳಲ್ಲ.
ಹ್ಞೂ.
ಈಗ ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ಸಣ್ಣ ಮಕ್ಕಳು, ಕಾರಣ ಏನಂದರೆ ಡೈಪರ್ ಅಂತ ಹಾಕ್ತಾರೆ.
ಹೌದು. ಹಾಂ ಹೌದು.
ಆ ಮಗು ಇಲ್ಲಿಂದ ಅಲ್ಲಿಗೆ ಹೋಗೋದ್ರೊಳಗೆ ಹತ್ತು ಸಲ ಗಲೀಜು ಮಾಡುತ್ತೆ, ರೀಸಸ್ ಮಾಡಿರುತ್ತೆ, ಎಲ್ಲ ಮಾಡಿರುತ್ತೆ.
ರೇಸಸ್ಸು ಏನೋ ಒಂದು ಮಾಡಿರುತ್ತೆ,
ಅವ್ರಿಗಲ್ಲ ಅದನ್ನು ಬದಲಾಯಿಸೋಷ್ಟು ಸಮಯ ಇರಲ್ಲ.
ಸಿಗಲ್ಲ.
ಆ ಮಗುನೂ ಎತ್ಕೊಂಡು ಸೀದಾ ಒಳಗಡೆ ಬರ್ತಾರೆ ದೇವಸ್ಥಾನದ ಒಳಗಡೆ.
ಹ್ಞೂ ಹ್ಞೂ ಹ್ಞೂ. ಎಂಟ್ರ್ ಆಗಿಬಿಡ್ತಾರೆ.
ಇದು ನಾರ್ಮಲ್ಲಾಗಿ ನಡೆಯೋ ಅಂಥದ್ದು.
ಹಾಂ.
ಈಗೇನು ಬಟ್ಟೆ ತುಂಬ ಒಳ್ಳೆ ಬಟ್ಟೆ ಹಾಕಿರ್ತೀವಿ, ಗಲೀಜಾಗ್ಬಿಡುತ್ತೆ ಅನ್ನೋ ಉದ್ದೇಶಕ್ಕೆ ಹಾಕ್ಕೊಂಡು ಕರ್ಕೊಂಬಂದಿರ್ತಾರೆ ಅವ್ರ ಸೇಫ್ಟಿಗೋಸ್ಕರ.
ಹ್ಞೂ. ಹೌದು,
ಆದರೆ ಆ ಗಲೀಜು ಹೊಲ್ಸು ಮಲ ಅನ್ನೋದು ಕೂಡ ದೇವಸ್ಥಾನದ ಒಳಗಡೆ ಬಂದ್ಬಿಡುತ್ತೆ.
ಅದು ತುಂಬ ಡೇಂಜರ್ ಆಯ್ತಲ್ಲ. ಹ್ಞೂ.
ಕರ್ಮ ಯಾರಿಗೆ?
ತೊಗೊಂಡು ಹೋದವ್ರಿಗೆ ಹ್ಞೂ
ತಗೊಂಡೋದವ್ರಿಗೆ. ಆ ದೇವಸ್ಥಾನಕ್ಕೆ ಹೋದ್ವಿ, ನಮಗೆ ಫಲ ಸಿಕ್ಕಲಿಲ್ಲ, ದೇವ್ರು ನಮ್ಮನ್ನು ಕಾಪಾಡಲಿಲ್ಲ.
ಸಿಗೋದಿಲ್ಲ. ಇನ್ನೂ ಕಷ್ಟ, ಇನ್ನೂ ಕಷ್ಟನೇ ಬಂತಲ್ಲ. ಅಲ್ಲಿಂದ ಶಾಪ ಬಂತ ಇಲ್ಲ ಇನ್ನೇನು ಕರ್ಮ ಬಂತ ಗೊತ್ತಿಲ್ಲ. ಇದೊಂದು ಅಪವಿತ್ರ ಆಯ್ತಲ್ಲ.
ಹೌದು,
ಅಪವಿತ್ರ ಮಾಡಿದ್ದೊಂದು ಇದು ಇವ್ರಿಗೆ ಇವ್ರ ಮೇಲೆ ಬಂತು ಆಪಾದನೆ ಅಂತ ಕರಿಬೋದು, ಇಲ್ಲ ದೇವ್ರದ್ದೊಂದು ಕೆಟ್ಟ ದೃಷ್ಟಿ ಅನ್ಬೋದಾ?
ಅರ್ಚಕರು ಕಣ್ಣಿಗೆ ಕಾಣದೇ ಇರ್ಬೋದು, ನಮ್ಗಳ ಕಣ್ಣಿಗೆ ಕಾಣದೇ ಇರ್ಬೋದು, ಅಲ್ಲಿ ಕೂತಿರೋ ದೇವ್ರ ಕಣ್ಣಿಗೆ ಕಾಣುತ್ತಲ್ಲ.
ಹೌದು, ಗೊತ್ತಾಗುತ್ತೆ. ಹೌದು.
ಇದು ದೊಡ್ಡ ತಪ್ಪು ನಮಗೆ ಗೊತ್ತು, ಆದರೆ ಅವ್ರಿಗೇನು ಅನ್ಸುತ್ತೆ ಸಣ್ಣ ತಪ್ಪು, ಇದೆಲ್ಲ ಯಾವ ಲೆಕ್ಕ.
ಹ್ಞೂ ಹ್ಞೂ
ಅಟ್ಲೀಸ್ಟ್ ಒಳಗಡೆ ಹೋಗ್ಬೇಕಾದ್ರೆ ಒಂದು ಮಗು ಅರ್ಧ ಗಂಟೆ ಆದರೂ ತಡ್ಕೊಳುತ್ತೆ ಅಂತ ಇರೋ ಮಗು.
ಹ್ಞೂ.
ಕ್ಲೀನ್ ಮಾಡಿ ಆಚೆ ಇಟ್ಬಿಟ್ಟು ಮಾಮೂಲಿ ನಾರ್ಮಲಾಗಿ ಒಳಗಡೆ ಕರ್ಕೊಂಡು ಹೋಗಲ್ಲ.
ಹಾಂ ಹೌದು
ಈಗ ಒಳಗಡೆ ಮಗು ಕರ್ಕೊಂಡೋಗಿ ಒಂದು ಕ್ಯೂನಲ್ಲಿ ನಿಂತ್ವಿ, ಒಂದು ನಲ್ವತ್ತು ನಿಮಿಷ ಆಯಿತು, ನಮಗೆ ಗೊತ್ತಾಗಲ್ಲ ಅದು ಒಳಗಡೆ ಮಾಡ್ಕೊಂಡಿರುತ್ತೆ.
ಹೌದು.
ಅದು ಮಗು ಮಾಡಲಿ ದೊಡ್ಡವ್ರು ಮಾಡಲಿ ಮೈಲ್ಗೆನೆ ಅಲ್ವಾ.
ಮೈಲಿಗೆನೆ. ಹ್ಞೂ ಹ್ಞೂ
ಈ ತಪ್ಪುಗಳು ನಮ್ಮ ಹೆಣ್ಮಕ್ಳುಗಳು ಮಾಡ್ತಾಯಿದ್ದಾರೆ.
ಹ್ಞೂ
ಅದ್ರ ಜೊತೆ ಗಂಡು ಮಕ್ಳುಗಳಿಂದನೂ ತಪ್ಪು ನಡೀತಾ ಇದೆ.
ಹ್ಞೂ
ಪಾನ್ ಪರಾಕ್ ಹಾಕಿರ್ತಾನೆ ಬಾಯಲ್ಲಿ,
ಹ್ಞೂ ಹ್ಞೂ. ಹಾಂ.
ಈಚೆ ಗುಡಿ ಒಳಗಡೆ ಹೋಗ್ಬೇಕಾದ್ರೆ ಪಕ್ಕಕ್ಕೆ ಉಗಿದ್ಬಿಟ್ಟು ಸೀದಾ ಒಳಗಡೆ ಹೋಗ್ತಾನೆ.
ಹ್ಞೂ. ಸಾಧ್ಯ ತುಂಬ ಇದೆ, ನಡೆಯುತ್ತೆ ಇವೆಲ್ಲ. ಹೌದು.
ಹೌದಲ್ವ ಸರ್? ಅದನ್ನು ಅಟ್ಲೀಸ್ಟ್ ನಮ್ಮ ಬಾಯಿ ಶುದ್ಧಿ ಮಾಡಿ ಬಾಯಿನ ತೊಳ್ಕೊಂಡು ಆಚೆ ಹೋಗಬೇಕು. ಯಾವುದೇ ವ್ಯಕ್ತಿಗಳು ಈ ವಿಚಾರವಾಗಿ ತಪ್ಪು ತಿಳಿಬಾರ್ದು. ನಮ್ಮ ಕೆಲವು ಅಯ್ಯಪ್ಪ ಸ್ವಾಮಿ ಭಕ್ತರುಗಳಿದ್ದಾರೆ, ಮಾಲೆ ಹಾಕ್ತಾರೆ ಹದಿನೆಂಟು ದಿವಸ, ಇಪ್ಪತ್ತೊಂದು ದಿವಸ, ಮೂರು ದಿವಸ, ಐದು ದಿವಸ.
ಹ್ಞೂ
ನಿಮಗೆ ತಿಳಿದಿರ್ಬೋದು, ಇಲ್ಲ ಯಾರಾದರೂ ಹೇಳಿದರೆ ಕೇಳ್ಕೊಳ್ಳಿ. ಅವರು ಒಂದು ಸಲ ಹೋಗಿ ಏನಾದರೂ ಹೊರಗಡೆ ಹೋಗಿ ಮಾಡಿ ಬಂದರೆ ಮತ್ತೆ ಸ್ನಾನ ಮಾಡಿ ಅವ್ರು ಬರೋದು.
ಹ್ಞೂ ಅಂದರೆ ಪವಿತ್ರನ ಕಾಪಾಡ್ಕೋಬೇಕು ಅವರು.
ಕಾಪಾಡ್ಕೋಬೇಕು.
ಹ್ಞೂ
ಯಾಕೆಂದರೆ ಅವ್ರು ಗುರುಸ್ವಾಮಿಗಳು ಇರ್ತಾರೆ, ಎಲ್ಲ ಹೇಳ್ಕೊಟ್ಟು ಮಾಡಿಸ್ತಾ ಇರ್ತಾರೆ, ಹಿಂಗೆ ಇರಬೇಕು, ಇದೇ ರೀತಿಯಾಗಿರಬೇಕು ಅಂತ.
ಹ್ಞೂ
ಆದರೆ ನಮ್ಮ ಈ ಹೆಣ್ಮಕ್ಳುಗಳಿಗೆ ದೇವಸ್ಥಾನಕ್ಕೆ ಬರ್ತಕ್ಕಂಥ ಹೆಣ್ಮಕ್ಳುಗಳಿಗಾಗಲಿ ಗಂಡು ಮಕ್ಳುಗಳಿಗಾಗಲಿ ಅದ್ರ ಬಗ್ಗೆ ಮನವರಿಕೆ ಇಲ್ಲ. ನಮ್ಮ ಏನು ಈ ಪೂಜಾರರುಗಳು, ಈ ಅರ್ಚಕರಂತ ಏನಿದ್ದಾರೆ, ಇವರು ಅವ್ರಿಗದನ್ನು ತಿಳಿಸ್ಕೊಡ್ಬೇಕು.
ಹ್ಞೂ ಹೌದು,
ಹಿಂಗೆ ಬರಬಾರ್ದು, ಈ ರೀತಿ ಬರಬಾರ್ದು, ಮಕ್ಕಳನ್ನ ಈ ರೀತಿ ಎತ್ಕೊಂಬರ್ಬಾರ್ದು, ಈ ರೀತಿ ಬಂದರೆ ಮೈಲಿಗೆ ಆಗುತ್ತೆ.
ಹ್ಞೂ ಹ್ಞೂ
ಅವ್ರು ಬೇರೆಯವ್ರು ವಾದ ಮಾಡ್ತಾರೆ, ಮಂಡು ವಾದ ಮಾಡೋರು, ಹೊಟ್ಟೆಗೆ ತಿಂದಿದ್ದೀರಾ, ಹೊಟ್ಟೆಲಿಲ್ವಾ, ನಿಮ್ಮ ಹತ್ರ ಇಲ್ವಾ ಅಂತ ಬೇಜಾನ್ ಜನ ಕೇಳ್ಬೋದು, Cross questions.
ಕ್ರಾಸ್ ಕ್ವಶನ್ಸ್.
ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು.
ಹ್ಞೂ ಹೌದು.
ಎಲ್ಲ ಮನುಷ್ಯನಲ್ಲೂ ಇದೆ, ಯಾರಲ್ಲಿಲ್ಲ. ಆದರೆ ನಾವು ನಡ್ಕೊಂಬಂದಿರೋ ದಾರಿ, ಧರ್ಮ, ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮ, ಪೂಜೆ ವಿಧಿ ವಿಧಾನ ಅಂತ ಏನು ನಮ್ಮ ಹಿರೀಕರು ಕೊಟ್ಟೋಗಿದ್ದಾರೆ, ಅದನ್ನು ನಾವು ನಡೆಸ್ಕೊಂಡು ಹೋಗಬೇಕು.
ಹ್ಞೂ ಸೊ ಅವ್ರು ಹೇಳಿದ್ದು ಲೆಕ್ಕಕ್ಕೆ ನೋಡೋಕ್ಕೋದ್ರೆ ಡೈರೆಕ್ಟು ಏನಾದರೂ ದೇವರೇ ಬಂದಾಗ ದೇವ್ರ ಮುಂದೆ ನಾವು ಡೈರೆಕ್ಟಾಗಿ ಹೋದಾಗ ಯಾವ ಮೈಲಿಗೆನೂ ಅವ್ರಿಗೆ ಅವ್ ತಾಗಲ್ಲ, ಅದು ಲೆಕ್ಕನೇ ಇಲ್ಲ. ಬಟ್ ಇಲ್ಲೊಂದು ಗರ್ಭಗುಡಿ ಅಂತ ಮಾಡಿ, ಅಲ್ಲೊಂದು ಪ್ರಾಣ ಪ್ರತಿಷ್ಠಾಪನೆ ಅಂತ ಮಾಡಿ, ಚಕ್ರ ಸ್ಥಾಪನೆ, ಬೀಜ ಮಂತ್ರ ಇವೇನು ಮಾಡಿರ್ತೀರ. ಸೊ ಇದು ದೇವ್ರ ಕೆಲಸ ಮಾಡ್ತಾ ಇರ್ತದೆ, ಬಟ್ ಒರಿಜಿನಲ್ ದೇವರಲ್ಲ.
ಹೌದು,
ದೇವರಲ್ಲಿರೋ ಎಲ್ಲ ಶಕ್ತಿ ಅಲ್ಲಿರುತ್ತೆ, ದೇವ್ರು ಮಾಡೋ ಎಲ್ಲ ಕೆಲಸ ಅಲ್ಲಿ ಮಾಡ್ತಾ ಇರ್ತದೆ. ಬಟ್ ಅದಕ್ಕೆ ನಿಯಮಗಳಿರ್ತವೆ, ಚೌಕಟ್ಟಿರುತ್ತೆ, ಅದನ್ನು ನೋಡ್ಕೋಬೇಕು. ಅದಕ್ಕೆ ಮೈಲಿಗೆ ಆಯಿತು ಅಂದಾಗ ಅದು ಕೆಲಸ ಮಾಡೋದಿಲ್ಲ, ಆವಾಗ ಅದು ಡ್ಯಾಮೇಜ್ ಆಯಿತು. ಸೊ ಇದು ಸಮಸ್ಯೆ, ಜನಕ್ಕೆ ಅದು ಗೊತ್ತಾಗ್ತಾ ಇಲ್ಲ.
ಡ್ಯಾಮೇಜ್ ಆಗುತ್ತೆ. ಹೌದು, ಅದು ಗೊತ್ತಾಗ್ತಾ ಇಲ್ಲ. ಅದನ್ನು ಇವರು ನಮ್ಮವ್ರು ತಿಳಿದಿರೋರು ಯಾರು ಅದನ್ನು ತಿಳುವಳಿಕೆ ಹೇಳ್ತಾ ಇಲ್ಲ.
ಯಾಕಂದರೆ ಹ್ಞೂ
ನಮ್ಗೆ ಎಷ್ಟು ಬೇಕೋ ಅಷ್ಟು ಮುಗಿಸ್ಕೊಂಡು ಬಂದ್ರೆ ಪೂಜೆ ಮಾಡಿದ್ರೆ ಆರತಿ ಕೊಟ್ವ ಹೋಗ್ತಾರೆ.
ಹೌದು.
ಇನ್ನೊಂದು ಅದರಲ್ಲಿ ಏನು ವಿಚಾರ ಅಂದರೆ, ಫಸ್ಟು ದೇವ್ರಿಗೆ ಆರತಿ ಮಾಡ್ತೀವಿ, ತೊಗೊಂಡು ಈಚೆ ಬರ್ತೀವಿ, ಭಕ್ತರಿಗೆಲ್ಲ ಕೊಡ್ತೀವಿ, ಎಲ್ಲರೂ ಆರತಿ ತೊಗೋತಾರೆ. ಆ ನಂತರ ದೇವ್ರ ತಗ ತಗೊಂಡೋಗಿ ಸುಮ್ಮನೆ ಇಟ್ಬಿಟ್ಟು ತೀರ್ಥ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ.
ಹೌದು.
ಇವ್ರು ಕೇಳಿದ ಪ್ರಾರ್ಥನೆನ ಸ್ವಾಮಿಗೆ ಮುಟ್ಸೋದು ಯಾವಾಗ? ಮತ್ತೆ
ಹ್ಞೂ
ತಟ್ಟೆ ಹಿಡ್ದಾಗ ನೀವೇನಾದರೂ ಕೇಳ್ಕೊತೀರ, ಆರತಿ ಹಿಡ್ದಾಗ ಅಪ್ಪ ಕಾಪಾಡಪ್ಪ, ಆಯಸ್ ಕೊಡು, ಆರೋಗ್ಯ ಕೊಡು ಅಂತ ಆ ಟೈಮಲ್ಲಿ ಮಾತ್ರ ಪ್ರೇಯರ್ ಮಾಡ್ತೀವಿ.
ಹಾಂ, ಏನೋ ಒಂದು ಹೌದು ಹೌದು. ಹ್ಞೂ ಹ್ಞೂ
ನಾವು ಮಾಡಿದ ಪ್ರೇಯರ್ನ ಆರತಿ ತಟ್ಟೆನ ಮತ್ತೆ ತಗೊಂಡೋಗಿ ಆ ದೇವ್ರಿಗೆ ಸಮರ್ಪಿಸ್ಬೇಕು, ಮತ್ತೆ ಆರತಿ ಮಾಡಬೇಕು.
ಇಲ್ಲಿ ಮುಗಿಸ್ಕೊಂಡು ಹೋದ್ಮೇಲೆ ಅಲ್ಲಿ ಇಡಬಾರ್ದು, ಮತ್ತೆ ಮಾಡಬೇಕು.
ಇಡಬಾರ್ದು, ಮತ್ತೆ ಆರತಿ ಮಾಡಬೇಕು, ಅದನ್ನು ಆ ಯಪ್ಪಂಗೆ ಸಲ್ಲಿಸ್ಬೇಕು ಅದನ್ನು.
ಸೊ ಇದೊಂದು ಮಿಸ್ಟೇಕ್ಗಳಾಗ್ತಾಯಿದೆ.
ಹೌದು, ಈಗ ನೀವು ಕೇಳ್ಕೊತೀರ, ನೀವು ಮುಂಚೆ ನಿಂತು ಕೇಳಿರ್ತೀರಿ, ಸ್ವಾಮಿಗೆ ಕೇಳಿಸಿರಲ್ಲ.
ಹ್ಞೂ ಹ್ಞೂ
ನೀವು ಆರತಿ ತಟ್ಟೆ ತರ್ತಿದಂಗೆ ಏನು ಕೇಳ್ತೀರಪ್ಪ, ಆಯುಷ್ ಕೊಡಪ್ಪ, ಆರೋಗ್ಯ ಕೊಡಪ್ಪ, ನನ್ನ ಮಗು ಕಾಪಾಡಪ್ಪ, ವಿದ್ಯೆ ಕೊಡು ಅಂತ ನೀವು ತಟ್ಟೆ ಮುಟ್ಟಿದಾಗ ನಿಮ್ಮ ಮನ್ಸು ಅಲ್ಲಿಗೆ ಬಂದ್ಬಿಡುತ್ತೆ.
ಬೇಡಿಕೆಗಳನ್ನ.
ಇದ್ದಂತೆ ಏನಾಗಿರುತ್ತೆ ನಿಮ್ಮ ಮನಸ್ಸು, ದೇವ್ರನ್ನ ಒಂದ್ಸಲ ನೋಡ್ತೀರಾ, ನಮ್ಮ ಪಕ್ಕದಲ್ಲಿ ಯಾರು ಮೈ ಮೇಲೆ ಒಡವೆ ಹಾಕೊಂಬಂದವ್ರು ಅವ್ರನ್ನ ಒಂದ್ಸಲ ನೋಡ್ತೀವಿ, ಮನಸ್ಸು ಚಂಚಲ ಇರುತ್ತೆ.
ಹೌದು, ಚಂಚಲ ಇರುತ್ತೆ,
ಏನು ಈ ಜ್ಯೋತಿ ಅನ್ನೋದು, ದೀಪ ಅನ್ನೋದು ನಮ್ಮ ಕಣ್ಮುಂದೆ ಬಂದಾಗ ನಮ್ಮ ಇಡೀ ಮನಸ್ಸು ಅಲ್ಲಿಗೆ ಹೋಗುತ್ತೆ.
ಕಂಪ್ಲೀಟ್ ಫೋಕಸ್ ಅಲ್ಲಿ.
ಅವಾಗ ನನಗೆ ಏನು ಬೇಕು ಅಂತ ಅಲ್ಲಿ ಕೇಳ್ತೀವಿ, ಇದು ಕೊಡಪ್ಪ ಅಂತ.
ಹ್ಞೂ ಸೊ ಅದನ್ನು ಅವರು ತಲುಪಿಸ್ಬೇಕಾಗ್ತದೆ.
ಅವರು ಅದನ್ನು ತಗೊಂಡೋಗಿ ದೇವ್ರಿಗೂ ಜನಗಳಿಗೂ ಇರ್ತಕ್ಕಂಥ ಸೇತುವೆ.
ಹ್ಞೂ ಹ್ಞೂ
ಇದನ್ನು ತಗೊಂಡೋಗಿ ಮತ್ತೆ ಅಲ್ಲಿಗೆ ತಲುಪಿಸ್ಬೇಕು.
ಹ್ಞೂ ಸೊ ಇದು ಇವೆಲ್ಲ ನಡಿಬೇಕು,
ಇದನ್ನು ನಡಿಬೇಕು. ಆವಾಗ ಬೇಡಿದ ಭಕ್ತರ ಕಷ್ಟ ಪರಿಹಾರ ಆಗುತ್ತೆ.
ಸೊ ತುಂಬ ವಿಚಾರಗಳಿರ್ತವೆ. ಯಾಕಂದರೆ ಇಲ್ಲಿ ಪುರೋಹಿತರು, ಅರ್ಚಕರು, ಪೂಜಾರಿಗಳ ಕಡೆಯಿಂದನೂ ಗೊತ್ತಿರೋರು, ತಿಳುವಳಿಕೆ ಇರೋರಾದರೆ ಇದನ್ನು ನಿಯಮಗಳು ಏನಿದೆ ಅದನ್ನು ಮಾಡ್ತಾರೆ. ಕೆಲವು ದೇವಸ್ಥಾನಗಳು ಡ್ಯಾಮೇಜ್ ಆಗಿರೋ ದೇವಸ್ಥಾನಗಳಲ್ಲಿ ಏನಕ್ಕೆ ಡ್ಯಾಮೇಜ್ ಆಗ್ತವೆ ಅನ್ನೋ ವಿಚಾರಗಳಿಗೆ ನಾನು ಪ್ರಶ್ನೆ ಹಾಕಿದಾಗ ಇವೆಲ್ಲ ಒಂದಷ್ಟು ಸಮಸ್ಯೆಗಳು
ಬರ್ತವೆ, ಇವೆಲ್ಲ ಇರ್ತವೆ. ಈಗ ಮೈಲಿಗೆ ಅವರು ಒಳಗಡೆ ಹೋದ್ಮೇಲೆ ದೇವರು ಎಲ್ಲಿರೋಕ್ಕೆ ಸಾಧ್ಯ? ಈಗ ನಾನು ಮಾಡಿರೋ ಚಕ್ರ ಸ್ಥಾಪನೆ ಎಲ್ಲಿರೋದಕ್ಕೆ ಸಾಧ್ಯ?
ಹಾಂ, ಅಲ್ಲಿ ಮಿಸ್ಟೇಕ್ ಆಯಿತು. ಹ್ಞೂ
ಹೌದಲ್ವಾ ಸರ್? ಒಂದು ಆಚೆ ಇರಬೇಕಾದ್ದು ವಸ್ತು ಮನೆ ಒಳಗಡೆ ಬಂದರೆ ನಮಗೇನಾಗುತ್ತೆ?
ಹ್ಞೂ ಹೌದು. ಇವಾಗ ನೀವು ಒಂದು ಪ್ರಶ್ನೆ ಹಾಕಿದ್ರಿ, ನಮ್ಮ ಯಾರಾದರೂ ಕೆಲವರು ಇದನ್ನು ನಮ್ಮ ದೇಹದಲ್ಲೇ ಎಲ್ಲ ಇರುತ್ತಲ್ಲ ಅಂತ.
ಹ್ಞೂ
ಬಟ್ ನಮ್ಮ ಮನೆಯಲ್ಲಿ ಎಲ್ಲ ಇವಾಗ ನಾವು ಅಂದ್ಕೊಳ್ತೀವಿ ದೇಹದಲ್ಲೇ ಒಳಗಡೆನೇ ಇದೆಲ್ಲ, ಮತ್ತು ಮನೆಯಲ್ಲೇ ಇರಲಿ ಬಿಡು ಅಂತಂದ್ಬಿಟ್ಟು ಯಾರೂ ಇಲ್ಲಲ್ಲ, ಹೊರಗಡೆ ಹಾಕ್ತಾರಲ್ಲ, ಕಸ ಬಿಡೋದು ಬೇಡ ಅಂತ.
ಹೊರಗಡೆ ಹಾಕ್ತಾರಲ್ಲ ಅದನ್ನು ತೆಗೆದು.
ಸೊ ಇಲ್ಲಿ ನಾವು ಅದನ್ನು ಅಬ್ಸರ್ವ್ ಮಾಡಬೇಕು, ಯಾಕೆ ಮನೆಯಲ್ಲಿ ಇಟ್ಕೊತಾ ಇಲ್ಲ ನಾವು, ನಮ್ಮ ದೇಹದ ಒಳಗಡೆ ಇಟ್ಕೊತೀವಿ.
ಹೌದು ಹೌದು ಹೌದು.
ಹಾಂ, ಸೊ ಇದೊಂದು ಸುಮ್ಮನೆ ಪ್ರಶ್ನೆ ಮಾಡೋರಿಗೆ ಬಾಯಿಗೆ ಬರುತ್ತೆ ಅಂತ ಪ್ರಶ್ನೆ ಮಾಡೋದಲ್ಲ. ವಿಚಾರ ಏನೈತೆ, ಆಚಾರ ಏನೈತೆ, ಧರ್ಮ ಹೆಂಗೆ ನಡ್ಕೊತ ಬಂದೈತೆ, ಅದರಿಂದ ಏನೆಲ್ಲ ಒಂದು ನಿಬಂಧ ನಿಯಮಗಳು ನಿಬಂಧನೆಗಳು ಇರ್ತವೆ, ಅದ್ರ ಏನಕ್ಕೆ ಮಾಡಿರ್ತಾರೆ, ಒಂದಕ್ಕೊಂದು ಎಲ್ಲ ಲಿಂಕ್ ಇರುತ್ತೆ, ಎಲ್ಲ ಓಪನ್ ಮಾಡಿ ಎಲ್ಲರ ಮುಂದೆ ತೋರ್ಸೋಕ್ಕಾಗಲ್ಲ. ಸೊ ಹಂಗೆ ತೋರಿಸೋದು ತಪ್ಪು, ತೋರಿಸ್ಲೂಬಾರ್ದು. ಹಾಗಾಗಿ ಗೌಪ್ಯತೆ ಕಾಪಾಡ್ಕೊಂಡಿರ್ತಾರೆ. ಆ ಗೌಪ್ಯತೆ ಗೊತ್ತಿಲ್ಲದೆ ಇರೋರು ಈ ಥರ ಒಂದು ಕ್ರಾಸ್ ಪ್ರಶ್ನೆಗಳು ಮಾಡಿ ಸುಮ್ಮನೆ ಅದಕ್ಕೆ ಆ ವಿಚಾರಗಳಲ್ಲಿ ಆ ಆಚರಣೆಗಳಿಗೆ ಮರ್ಯಾದೆ ತೆಗಿತಾರೆ. ಸೊ ಅದು ಬೇಡ. ಧರ್ಮನ ನಾವು ಕಾಪಾಡೋದಲ್ಲ, ಧರ್ಮ ನಮ್ಮನ್ನು ಕಾಪಾಡುತ್ತೆ. ಆ ಧರ್ಮ ಫಾಲೋ ಮಾಡಬೇಕಷ್ಟೆ ನಾವು. ಸೊ ಇದೊಂದು ವಿಚಾರ ದೇವಸ್ಥಾನಗಳಲ್ಲಿ ಆಗೋ ಕೆಲವೊಂದಷ್ಟು ಮಿಸ್ಟೇಕ್ಗಳು ಏನಕ್ಕೆ ಆಗ್ತಾವೆ ಅಂದಾಗ, ಸೊ ಇವೆಲ್ಲ ಒಂದು ಕಾರಣಗಳಲ್ಲಿ ಕೆಲವೊಂದು ಸರಿ ಆಟೋ ಆಟೋಮೆಟಿಕ್ಕಾಗಿ ಯಾರೂ ಏನು ಮಾಡಬೇಕಾಗಿಲ್ಲ, ಆಗಲೇ ಅದು ಕೆಲವೊಂದು ಮಿಸ್ಟೇಕ್ಗಳಾಗಿ ದೇವಸ್ಥಾನಗಳು ಡ್ರಾಪ್ ಆಗ್ತವೆ, ನಿಂತು ಹೋಗ್ತವೆ, ಕೆಲಸ ಮಾಡೋದಿಲ್ಲ. ಇವೆಲ್ಲ ಕಣ್ಣಲ್ಲಿ ನಡೆದಿರೋವು. ಸೊ rajan timmaiah ಈ ಥರದ್ದು ಸಾಕಷ್ಟು ದೇವಸ್ಥಾನಗಳನ್ನ ಪರಿಹಾರ ಕೊಟ್ಟು ಅಲ್ಲಿ ಆಗೋ ಕೆಲವೊಂದು ಮೈನಸ್ ಪಾಯಿಂಟ್ಗಳನ್ನ ಅವರ ಅಬ್ಸರ್ವೇಷನಲ್ಲಿದ್ದು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದಾರೆ. ಸೊ ಇವುಗಳನ್ನ ನೀವು ತಲೆಯಲ್ಲಿಟ್ಕೊಂಡು ನೆಕ್ಸ್ಟ್ ಯಾರಾದರೂ ಇದನ್ನು ದೇವಸ್ಥಾನಗಳಲ್ಲಿ ಅರ್ಚನೆ ಮಾಡೋರಾಗ್ಬೋದು, ಪೂಜಾರಿಗಳು, ಪುರೋಹಿತರು, ಸೊ ಇವ ಇವೆಲ್ಲ ವಿಚಾರಗಳ ಬಗ್ಗೆ ಒಂದು ಗಮನ ಇರಲಿ ಅಂತ ಈ ಒಂದು ವಿಡಿಯೋ ಮಾಡಿದ್ದೀವಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ rajan timmaiah ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರು. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.